ಏ ಡಾರ್ಲಿಂಗ್, ಹೇಳ್ತೀನಿ ಕೇಳು, ನಿಮ್ಮ ಬಾಸ್ನ ಬೆಳ್ಸಿದ್ ಯಾರು ಕೇಳು. ಗಿಡದಿಂದ ಮರ ಆಗೋದು, ಮರ ಆಗಲ್ಲ ಡೈರೆಕ್ಟು, ಸರಿನಾ? ನಿಮ್ಮ ಬಾಸ್ನ ಕೇಳ್ಕೊಬಾ ಯಾರ್ ಫ್ಯಾನ್ ನಿಮ್ಮ ಬಾಸ್ ಅಂತ. ನಮ್ಮ ಬಾಸ್ ಹೆಸ್ರು ಹೇಳ್ಕೊಂಡು ಬೆಳ್ದಿರೋದು ಎಲ್ಲ, ಬೆಳ್ದಿದ್ದು ಮಾಡಿದ್ದೆಲ್ಲ ಹೇಳ್ಬಾರ್ದು. ನಮ್ಮ ಬಾಸ್ ಹೇಳ್ಕೊಟ್ಟವ್ರು ನಮಗೆ, ಒಬ್ರಿಗೆ ಮರ್ಯಾದೆ ಕೊಡೋಕೆ ಹೇಳ್ಕೊಟ್ಟವ್ರೆ. ನಿಮ್ಮಂಗೆ ಬಾಯಿ ಬಂದಂಗೆ ಮಾತಾಡೋಕ್ಕಾಗಲ್ಲ. ಅವ್ನು ಯಾರೋ ಕುಡುಕ್ ಫ್ಯಾನ್ ಆಗ್ಬೇಡ್ರಿ ಅಂತ ಹೇಳವನ. ಏನ್ ನಿಮ್ಮ ದುಡ್ಡಲ್ಲಿ ಕುಡ್ದಿದ್ರಾ? ನಮ್ಮ ಬಾಸ್ ಸ್ವಂತ ದುಡ್ಡಲ್ಲಿ ಕುಡ್ದಿರೋದ್ಕೊಂಡ್ರು. ನಮ್ಮಂಗಿಂದಿ ನಮ್ಮಿಂದ ಲೋಕಲ್ಲು, ನಮ್ಮ ಥರ ಲೋಕಲ್ ಆಗಿ ಬಂದು ಕಷ್ಟಪಟ್ಟು ಲೈಟ್ ಬಾಯ್ ಆಗಿ ಬೆಳ್ದಿರೋದು ನಮ್ಮ ಬಾಸು. ಸುಮ್ಮನೆ ಎಲ್ಲ ಬೆಳ್ದಿರೋದು. ಯಾವುದೋ ಫಿಲಮ್ ಕೊಟ್ರಂತೆ, ಅವ್ರು ಕೊಟ್ಟಿದ್ದ ಫಿಲಮಿಂದ ನಮ್ಮ ಬಾಸ್ ಬೆಳೆದ್ರಂತೆ. ಏನು ಅವ್ರು ಆ್ಯಕ್ಟಿಂಗ್ ಮಾಡ್ಬಿಟ್ಟು ನಮ್ಮ ಬಾಸ್ ಹೆಸ್ರು ಹೇಳ್ಕೊಂಡು ಬೆಳ್ದವ್ರ ನಮ್ಮ ಬಾಸು? ಹೇಳ್ತೀನಿ ಕೇಳ್ರಿ, ನಮ್ಮ ಬಾಸ್ ಕಷ್ಟಪಟ್ಟು ಫಸ್ಟ್ ಫಿಲಮ್ಮೇ ಓಡಿಸ್ತವ್ರೆ. ಕರಿಯ ದಾಖಲೆ ಐತೆ, ಮೂರು ವರ್ಷ ಏಳ್ನೂರು ದಿನ ಹೊಡೆದಿರೋದು. ಮಾಡ್ರಿ ರೆಕಾರ್ಡು. ಅವ್ನು ಯಾರೋ ಡೆವಿಲ್ ಆಪೋಸಿಟ್ ಬರಕ್ ಹೇಳ್ರಿ, ತಾಕತ್ತಿದ್ರು ಅವ್ನಿಗೆ ಕರಿಯ ಆಪೋಸಿಟ್ ಬರಕ್ಕೆ. ಟಿ ಆರ್ ಪಿ ಕಿಂಗ್ ಒಬ್ರೇ. ಮೂರ್ ತಿಂಗಳಿಂದ ಊಟ ತಿಂದಿದ್ದೀರಾ ಸರಿಯಾಗಿ ಟಿ ಆರ್ ಪಿ ಹೊಡ್ಕೊಂಡು. ನಮ್ಮ ಬಾಸು ದೇವ್ರು, ಸರಿನಾ? ಬರ್ತಾರೆ, ಆದಷ್ಟು ಬೇಗ ಕೊಡ್ತಾರೆ. ಅವ್ರು ಬಂದ್ಮೇಲೆ ಒಬ್ಬೊಬ್ರೆ ಮಾತಾಡ್ಬೇಕು, ಮಾತಾಡ್ಲಿಲ್ಲ ಅಂದ್ರೆ ಇರೋದು ನೋಡ್ಕೋತೀವಿ ನಾವು ಫ್ಯಾನ್ಸು.
ಓಕೆ ಚಿನ್ನ, ಕರಿಯನೇ ಈ ಡೆವಿಲ್ ಬಂದ್ರೆ ಯಾವ ಥರ ಇರುತ್ತೆ?
ಕರಿಯಂಗೆ ಹಿಂಗೆ ಇನ್ ಡೆವಿಲ್ ಎಲ್ಲ ಎಲ್ಲಿ?
ಹಾಂ,
ಅವರೆಲ್ಲ ಬೀಟ್ ಮಾಡಕ್ ಆಗಲ್ಲ. ಯಾರು ಹೊಸ ಫಿಲಮ್ ಪ್ಯಾನ್ ಇಂಡಿಯಾನ ಬರ್ಲಿ ಬಿಡ್ರಿ.
okay
ಕರ್ನಾಟಕದಲ್ಲಿ ಹೊಡೀರಿ ಬೀಟು ಕ್ರೇಜ್ನ, ಯಾರು ಹೊಡಿಯಕ್ಕಾಗಲ್ಲ. ನಮ್ಮ ಬಾಸ್ನೆಲ್ಲ ಮುಟ್ಬೇಕಂದ್ರೆ ಕ್ರೇಜ್ನ ನಮ್ಮ ಬಾಸ್ ಹೆಸ್ರು ಹೇಳ್ಕೊಂಡೆ ಫ್ಯಾನ್ ಆಗಿ ಬರ್ಬೇಕಷ್ಟೇ. ನಮ್ಮ ಬಾಸ್ ಹೆಸ್ರು ಹೇಳ್ಬೇಕಷ್ಟೇ, ಬೇರೆ ಯಾರ ಹೆಸ್ರು ಹೇಳ್ಕೊಂಡು ಕ್ರೇಜ್ ಎಲ್ಲ ಬೀಟ್ ಮಾಡಕ್ ಆಗಲ್ಲ.
okay okay thank you thank you ಚಿನ್ನ.